ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಏನು ಬಿಗ್ ಬಾಸ್ ಅಭಿಮಾನಿಗಳು ಮತ್ತೆ ಬಿಗ್ ಬಾಸ್ ವೀಕ್ಷಕರು ಹೈ ವೋಲ್ಟೇಜ್ ವೆಯ್ಟ್ ಮಾಡ್ತಾ ಇದ್ರು ಅಂತ ಒಂದು ಸಿಚುವೇಶನ್ ನ ಕೂಡಿರುವಂತ ಪ್ರೋಮೋ ಈಗ ಬಿಗ್ ಬಾಸ್ ಕಡೆಯಿಂದ ರಿಲೀಸ್ ಆಗಿದೆ. ನನ್ನ ಕೇಳ್ಬೇಕು ಅಂದ್ರೆ ಪರ್ಸನಲಿ ಈ ಒಂದು ಸೀಸನ್ ನ ಬೆಸ್ಟ್ ಪ್ರೋಮೋ ರಿಲೀಸ್ ಆಗಿದೆ ಈಗ ಅಂತ ಹೇಳ್ಬೋದು. ಈ ಒಂದು ಪ್ರೋಮೋದಲ್ಲಿ ಏನ್ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂದ್ರೆ ಸುದೀಪ್ ಸರ್ ಸುದಿಗೆ ಆಗಿರ್ಬೋದು ಮತ್ತೆ ಅಶ್ವಿನಿ ಗೌಡ ಅವರಿಗೆ ಫುಲ್ ಅಂದ್ರೆ ಫುಲ್ ಗರಂ ಆಗಿ ಕ್ಲಾಸ್ ತಗೊಳ್ತಾ ಇರೋದು ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಸುದೀಪ್ ಸರ್ ಸುದಿ ಅವ್ರನ್ನ ಕೇಳ್ತಾರೆ, ಸೆಡೆ ಅಂದ್ರೆ ಏನಪ್ಪಾ ಅಂತ. ಅದಕ್ಕೆ ಸುದಿ ಅವರು ರೀಸನ್ ಕೊಡ್ತಾರೆ ಏನು ಅಂತ, ಸೆಡೆ ಅಂದ್ರೆ ಚೈಲ್ಡ್ ಅಂತ ಸಹ ಆಗುತ್ತೆ ಅಣ್ಣ ಅಂತ. ಅದಕ್ಕೆ ಸುದೀಪ್ ಸರ್ ಸರಿಯಾದಂತ ಕೌಂಟರ್ ಕೊಡ್ತಾರೆ. ಅದೇನಪ್ಪಾ ಅಂದ್ರೆ, ನೀವು ನನ್ನ ಕಡೆಗೆ ತುಂಬಾ ಚಿಕ್ಕೋರ್ ತರ ಕಾಣಿಸ್ತಾ ಇದ್ದಾರೆ, ಇನ್ಮೇಲಿಂದ ನಾನು ಸಹ ಅದೇ ವರ್ಡ್ ನ ಯೂಸ್ ಮಾಡಿ ನಿಮ್ಮನ್ನ ಮಾತಾಡ್ಲಾ ಅಂತ ಹೇಳ್ತಾರೆ ಸುದಿ ಅವ್ರಿಗೆ. ಆಗ ಸುದಿ ಅವರು ಈಗ ನಾನು ಮಾಡಿದ್ದು ರಾಂಗು, ಸುದೀಪ್ ಸರ್ ನನ್ನ ಮೇಲೆ ಗರಂ ಆಗ್ತಾ ಇದಾರೆ ಅಂತ ಅರ್ಥ ಮಾಡ್ಕೊಂಡು ಆ ಒಂದು ಕೋಪದಲ್ಲಿ ಆ ಒಂದು ಸಿಚುವೇಶನ್ ಅಲ್ಲಿ ಮಿಸ್ ಆಗಿ ನನ್ನ ಬಾಯಿಂದ ಆ ಮಾತು ಬಂದ್ಬಿಡ್ತಾಣ ಅಂತ ಹೇಳ್ತಾರೆ. ಈ ಒಂದು ವಿಚಾರಕ್ಕೆ ಸುದೀಪ್ ಸರ್ ಕೋಪದಲ್ಲೋ ಅಥವಾ ಒಂದು ಆಂಗರ್ನಲ್ಲೋ ಬಂದಂತ ವರ್ಡ್ ಅಲ್ಲ ಸರ್, ಅದು ನಿಮ್ಮ ದೃಷ್ಟಿಕೋನ ಹಂಗಿದೆ, ನಿಮ್ಮ ಏನು ಪರ್ಸನಾಲಿಟಿ ಹಂಗಿದೆ ಅನ್ನೋ ತರ ಸುದಿ ಅವ್ರಿಗೆ ಸರಿಯಾದಂತ ಟಕ್ಕರು, ಸರಿಯಾದಂತ ಬುದ್ಧಿ ಕಲಿಸಿದ್ರು ಅಂತ ನನಗನ್ನಿಸ್ತಾ ಇದೆ. ಅಂಡ್ ಕೇವಲ ಈ ಒಂದು ಪ್ರೋಮೋದಲ್ಲಿ ಸುದಿ ಅವ್ರಿಗೆ ಅಷ್ಟೇ ಅಲ್ಲ, ಅಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಸಹ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕೌಂಟರ್ ಕೊಟ್ರು ಸುದೀಪ್ ಸರ್. ಅದೇನಪ್ಪಾ ಅಂದ್ರೆ, ಅಶ್ವಿನಿ ಗೌಡ ಅವರೇ ನೀವು ಕ- ಮರ್ಯಾದೆ ಕೊಡ್ಬೇಕು, ಏಕವಚನ ಅಂತೀರಾ, ರೆಸ್ಪೆಕ್ಟ್ ಬೇಕು ಅಂತೀರಾ, ಹೆಣ್ಣಿನ ಪರವಾಗಿ ನಾನು ಓಡಾಡ ಹೋರಾಡ್ತೀನಿ ಅಂತೀರಾ, ಹೆಣ್ಮಕ್ಳಿಗೆ ಗೌರವ ಬೇಕು ಅಂತೀರಾ, ನೀವು ಈ ಒಂದು ಪದ ಬಳಕೆ ವಿರುದ್ಧವಾಗಿ ಸುದಿ ಅವ್ರ ವಿರುದ್ಧವಾಗಿ ಯಾಕೆ ನೀವು ಮಾತಾಡ್ಲಿಲ್ಲ ಅಂತ ಕೇಳ್ತಾರೆ. ಇನ್ ಕೇಸ್ ಏನಾದ್ರೂ ಸುದಿ ಅವರು ಇದೇ ಸೆಡೆ ಅನ್ನೋ ವರ್ಡ್ನ ನಿಮ್ಮ ಮೇಲೆ ಯೂಸ್ ಮಾಡಿದ್ರೆ, ನಿಮ್ಮನ್ನ ಅಂದಿದ್ರೆ ಈ ಮಾತು ನೀವೇನ್ ಮಾಡ್ತಾ ಇದ್ರಿ ಅಂತ ಅಶ್ವಿನಿ ಗೌಡ ಅವ್ರಿಗೆ ಕೇಳ್ತಾರೆ ಸುದೀಪ್ ಸರ್. ಇದಂತೂ ಸಖತ್ತಾಗಂದ್ರೆ ಸಖತ್ ಹೈಲೈಟ್ ಆಗಿತ್ತು ಪ್ರೋಮೋದಲ್ಲಿ ಮಾತ್ರ. ಅಶ್ವಿನಿ ಗೌಡ ಅವ್ರಿಗೆ ಡೈರೆಕ್ಟ್ ಆಗಿ ಫೇಸ್ ಮೇಲೆ ಹೊಡೆದಂಗ ಆಯ್ತು ಈ ಒಂದು ಮಾತಿನಿಂದ. ಯಾಕೆ ಅಂದ್ರೆ ನಾವು ಕಳೆದ ಮೂರ್ನಾಲ್ಕು ವಾರಗಳಿಂದ ಬಿಗ್ ಬಾಸ್ ನಲ್ಲಿ ನೋಡ್ಕೊಂಡೇ ಬರ್ತಾ ಇದೀವಿ, ಅಶ್ವಿನಿ ಗೌಡ ಅವರು ತನ್ನ ಸ್ವಂತ ವಿಚಾರಕ್ಕೆ ಬಂದಾಗ ಮಾತ್ರ ನನಗೆ ರೆಸ್ಪೆಕ್ಟ್ ಬೇಕು, ನನಗೆ ಗೌರವ ಬೇಕು, ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಮನೇಲಿರೋರು ನನ್ನ ದೊಡ್ಡ ವ್ಯಕ್ತಿ ತರ ನೋಡ್ಬೇಕು ಅನ್ಕೊಳ್ಳೋರು ಬೇರೆ ವ್ಯಕ್ತಿಗಳ ವಿಚಾರದಲ್ಲಿ ಅವರು ಅದನ್ನ ನಡ್ಸ್ಕೊಂಡ್ ಬರ್ತಾ ಇಲ್ಲ, ಬೇರೆ ವ್ಯಕ್ತಿಗಳ ವಿರುದ್ಧವಾಗಿ ಅವ್ರು ಪದ ಬಳಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ಏನು ಸುದಿ ಅವ್ರು ಯೂಸ್ ಮಾಡಿದ್ರು ಸೆಡೆ ಅನ್ನೋ ವರ್ಡ್ ರಕ್ಷಿತಾ ಶೆಟ್ಟಿ ಮೇಲೆ, ಈ ಒಂದು ವಿಚಾರವಾಗಿ ಕೇವಲ ಸುದಿ ಅವ್ರಿಗಷ್ಟೇ ಕ್ಲಾಸ್ ಅಲ್ಲ, ಅಶ್ವಿನಿ ಗೌಡ ಅವ್ರಿಗೂ ತಗೊಳ್ಳೋದಕ್ಕೆ ಏನಪ್ಪಾ ಕಾರಣ, ಅಶ್ವಿನಿ ಗೌಡನು ಸಹ ಇದೊಂದು ವಿಚಾರವಾಗಿ ಪ್ರಶ್ನೆ ಮಾಡೋದಕ್ಕಾಗಿರ್ಬೋದು, ಅಶ್ವಿನಿ ಗೌಡ ಅವ್ರ ಮೇಲೆ ಗರಂ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಏನು ಏನು ನಿನ್ನೆ ಟೆಲಿಕಾಸ್ಟ್ ಎಪಿಸೋಡ್ ನಲ್ಲಿ ಧ್ರುವ ಅಂತ ಅವ್ರು ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವ್ರ ಹತ್ರ ಮಾತಾಡ್ತಾರೆ. ಅದ್ ಸುದಿ ಅವರು ಮಾತಾಡಿದ್ದು ತೌಸಂಡ್ ಪರ್ಸೆಂಟ್ ರಾಂಗು, ತಪ್ಪಿದೆ ಮೇಡಮ್ ಅಂತ. ಬಟ್ ಅಲ್ಲಿ ಅಶ್ವಿನಿ ಗೌಡ ಅವರು ಒಬ್ಬೊಬ್ರು ಒಂದೊಂದು ಆ, ಏನು ಎಕ್ಸ್ಪ್ಲನೇಷನ್ ಕೊಡ್ತಾ ಇದಾರೆ, ಈ ವರ್ಡ್ಗೆ ಇದನ್ನ ರಾಂಗ್ ಅಂತ ಹೆಂಗೆ ನಾನು ನಂಬ್ಲಿ ಅಂತ ಹೇಳ್ತಾರೆ. ಅಂಡ್ ಅಲ್ಲಿ ಈ ಒಂದು ಮಾತು ಬಂದಾಗ, ಸೆಡೆ ಅನ್ನೋ ಮಾತು ಬಂದಾಗ ಗಿಲ್ಲಿ ಅವರು ಮತ್ತೆ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ಗಳು ಸೆಡೆ ಅಂದಿದ್ದು ತಪ್ಪು, ನೀವು ಅನ್ಬಾರ್ದಾಗಿತ್ತು ರಕ್ಷಿತಾ ಶೆಟ್ಟಿನಿ ಅಂತ ಮಾತಾಡಿದಾಗ, ಧ್ವನಿ ಎತ್ತಿದಾಗ ಇದೇ ಅಶ್ವಿನಿ ಗೌಡ ಅವರು ಈ ಒಂದು ಮಾತನ್ನ ಹೈಲೈಟ್ ಮಾಡಕ್ ಹೋಗ್ಬೇಡಿ ಅಂತ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ಗಳ ಹತ್ರ ಮಾತಾಡ್ತಾರೆ. ಇವರು ಸಣ್ಣದಾಗಿ ಯಾರಾದ್ರೂ ಕೇವಲ ನೀನು ಅಂದಿದ್ದಕ್ಕೆ ಏನು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತ ರಘು ಅವರು ನೀನು ಅಂತ ಮಾತಾಡಿದಕ್ಕೆ ಅವರು ಎಷ್ಟು ದೊಡ್ಡ ಗಲಾಟೆ ಮಾಡಿದ್ರು. ನನಗೆ ರೆಸ್ಪೆಕ್ಟ್ ಕೊಡ್ಬೇಕು, ಬಿಗ್ ಬಾಸ್ ರೂಲ್ ಬುಕ್ ಅಲ್ಲಿ ಇದೆ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು, ನಿಮ್ಮಂತೆ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಗೆ ಬರಬಾರ್ದು, ನಿಮ್ಮನ್ನ ಹೆಂಗ್ ಅಲೋ ಮಾಡಿದ್ರು, ಹೊರಗಡೆಗೆ ಹೋಗಿ ಅಂತ ರಘು ಅವ್ರ ಮೇಲೆ ಅಷ್ಟೆಲ್ಲಾ ದೊಡ್ಡ ಗಲಾಟೆ ಮಾಡಿದಂತ ಅಶ್ವಿನಿ ಗೌಡ ಅವರು ಸುಧಿ ಅವರು ಸೆಡೆ ಅಂದಾಗ ಸುಧಿ ಅವ್ರು ಮಾಡಿದ ತಪ್ಪು ಅಂತ ಅವ್ರಿಗೆ ಮಾ ಏನು ಧ್ವನಿ ಎತ್ತದ್ ಹೋಗ್ಲಿ, ಬೇರೆಯವ್ರು ಧ್ವನಿ ಎತ್ತುತ್ತಾ ಇದ್ರೆ ಅಟ್ಲೀಸ್ಟ್ ಅವ್ರು ನ್ಯಾಯವಾಗಿ ಮಾ ಮಾತಾಡ್ತಾ ಇದಾರೆ, ಅವ್ರ ಪಾಯಿಂಟ್ ಕರೆಕ್ಟ್ ಆಗಿ ಮಾತಾಡ್ತಾ ಇದಾರೆ ಅಂತ ಅವ್ರು ಬ- ಮಾತಾಡೋಕೆ ಬಿಡಬೇಕು. ಬೇರೆ ಒಂದು ವ್ಯಕ್ತಿಗಳು ನೀವು ಮಾತಾಡ್ತಾ ಇರೋದು ರಾಂಗ್ ಇದೆ ಸುಧಿ ಅವ್ರ, ಆತರ ಮಾತಾಡಬಾರ್ದು, ಆ ಪದ ಬಳಕೆ ಮಾಡಬಾರ್ದು ಅಂತ ಹೇಳ್ಬೇಕಾದ್ರೆ ಇವರು ಈ ಒಂದು ಪದನ ಹೈಲೈಟ್ ಮಾಡಕ್ ಹೋಗ್ಬೇಡಿ ಅಂತ ಮಾತಾಡ್ತಾರೆ. ಅಂಡ್ ನಿನ್ನೆ ನಡೆದಂತ ಏನ್ ಕ್ಯಾಪ್ಟನ್ಸಿ ಟಾಸ್ಕ್ ಇತ್ತು, ಆ ಒಂದು ಟಾಸ್ಕ್ ನ ವೇಳೆಯಲ್ಲಿ ಸೈಡ್ ನಲ್ಲಿ ಏನು ಸೋಫಾ ಮೇಲೆ ಕೂತ್ಕೊಂಡು ಸುಧಿ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಕಳೆದ ವಾರ ಏನು ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ ಶೆಟ್ಟಿ ವಿಚಾರ ಆಯ್ತು, ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅದನ್ನ ಹೈಲೈಟ್ ಮಾಡ್ಬಿಟ್ಟ, ಈಗ ಇದನ್ನ ಧ್ರುವಂತ ಹೈಲೈಟ್ ಮಾಡ್ತಾ ಇದಾರೆ ಅಂತ ಖುದ್ದಾಗಿ ಅಶ್ವಿನಿ ಅವರು ಸುಧಿ ಹತ್ರ ಮಾತಾಡ್ತಾ ಇದ್ರು. ಈ ಎಲ್ಲಾ ಇನ್ಸಿಡೆಂಟ್ ಗಳನ್ನ ಎಲ್ಲಾ ಸೀನ್ ನ ಸಹನು ಸುದೀಪ್ ಸರ್ಗೆ ತೋರಿಸಿರ್ತಾರೆ ಬಿಗ್ ಬಾಸ್ ಅವರು. ಸೊ ಅದರಿಂದಾನೇ ಸು ಏನು ಸುಧಿ ಅವರು ಈ ಒಂದು ಪದ ಬಳಕೆ ಮಾಡಿದ್ದಾರೆ. ಈ ವಾಚ ವಿಚಾರವಾಗಿ ಕೇವಲ ಸುಧಿ ಅವ್ರಿಗೆ ಅಷ್ಟೇ ಅಲ್ಲ, ಅಶ್ವಿನಿ ಗೌಡ ಅವ್ರಿಗೂ ಸಹ ಸ್ಟ್ರಾಂಗ್ ಆಗಿರುವಂತ ಕೌಂಟರ್ ಫೇಸ್ ಮೇಲೆನೆ ಕೊಟ್ಟರು ಅಂತ ನನಗನ್ನಿಸ್ತು. ಪ್ರೋಮೋದಲ್ಲಿ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ವರ್ಡ್ಸ್ ನ ಮೂಲಕ ಕೇಳಿದ್ರು, ನಿಮಗೆ ಅಷ್ಟೆಲ್ಲ ನೀವು ರೆಸ್ಪೆಕ್ಟ್ ಕೇಳ್ತಿರಲ್ಲ, ನೀವು ಅಂದ್ರೆ ನಿಮಗೆ ಆಗೋದಿಲ್ಲ, ಅಥವಾ ಹೆಣ್ಣಿನ ಪರ ನಾನು ಹೋರಾಡ್ತೀನಿ, ಹೆಣ್ಣಿನ ಪರ ನಾನು ನಿಂತ್ಕೋತೀನಿ ಅಂತ ಮಾತಾಡ್ತಿರಲ್ಲ, ಈ ಒಂದು ಪದದ ವಿರುದ್ಧವಾಗಿ ಏನು ಸ ಏನು ಸುಧಿ ಅವ್ರು ಯೂಸ್ ಮಾಡಿದ್ರು, ಅದ್ರ ವಿರುದ್ಧವಾಗಿ ನೀವ್ಯಾಕೆ ಮಾತಾಡ್ಲಿಲ್ಲ, ನೀವ್ಯಾಕೆ ಧ್ವನಿ ಎತ್ತಿರ್ಲಿಲ್ಲ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ಅಶ್ವಿನಿ ಗೌಡ ಅವ್ರಿಗೇನೆ ಕೇಳಿದ್ರು. ಅಂಡ್ ಅಲ್ಲಿ ಅಶ್ವಿನಿ ಗೌಡ ಅವ್ರು ಏನು ರೀಸನ್ ಕೊಟ್ಟಂಗ್ ಸಹ ಇಲ್ಲೇ ಅದು ಅಲ್ಲಿ ನಮ್ಗೆ ಮಾತು ಬರೋ ತರ ಕಾಣಿಸ್ತಾ ಇದೆ ಪ್ರೋಮೋದಲ್ಲಿ. ನಂತರ ಸುದೀಪ್ ಸರ್ ಬಾಯಿಂದ ಒಂದು ದೊ- ಒಳ್ಳೆ ಅಂದ್ರೆ ಒಳ್ಳೆ ಕೌಂಟರ್ ಕೊಡೋಂತ ಮಾತು ಬಂತ. ಅದೇನು ಅಂದ್ರೆ, ಇದಕ್ಕಿಂತ ಚಿಕ್ಕೋರಾಗೋಕೆ ಹೋಗ್ಬೇಡಿ ಅಂತ ಹೇಳಿದ್ರು. ಈಗಾಗ್ಲೇ ನೀವು ಚಿಕ್ಕೋರ್ ಆಗ್ಬಿಟ್ಟಿದ್ದೀರಾ, ಹೊರಗಡೆ ಜನಗಳು ನಿಮ್ಮನ್ನು ತುಂಬಾ ಅಂದ್ರೆ ತುಂಬಾ ರಾಂಗ್ ವೇ ನೋಡ್ತಾ ಇದ್ದಾರೆ, ಇದಕ್ಕಿಂತ ಕೆಳಮಟ್ಟಕ್ಕೆ ಹೋಗಕ್ ಹೋಗ್ಬೇಡಿ ಅಂತ ಈ ಒಂದು ಮಾತಿನ ಮೂಲಕ ಅವರಿಗೆ ಮನವರಿಕೆ ಮಾಡಿಕೊಟ್ರು, ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ರು. ಏನು ಆ, ಸುಧಿ ಅವರು ರಕ್ಷಿತಾ ಶೆಟ್ಟಿನ ಸೆಡೆ ಅಂದಿದ್ದಾಗಿರ್ಬೋದು, ಯಾರಾದ್ರೂ ನನ್ನ ವಿಚಾರ ಮಾತಾಡಿದ್ರೆ ನಾಲಿಗೆಗಳು ಸೀಳ್ ಬಿಡ್ತೀನಿ ಅಂದಿದ್ದಾಗಿರ್ಬೋದು, ಸ- ರಕ್ಷಿತಾ ಶೆಟ್ಟಿನ ದೊಡ್ಡ ಕಿಲಾಡಿ ಅನ್ಕೊಂಡ್ಬಿಟ್ಟಿದೆ ಇವಳು ಅಂದಿದ್ದಾಗಿರ್ಬೋದು, ಈ ಎಲ್ಲಾ ಪದ ಬಳಕೆಗಳು ತುಂಬಾ ಅಂದ್ರೆ ತುಂಬಾ ರಾಂಗು. ಏನು ಬಿಗ್ ಬಾಸ್ ನೋಡುವಂತ ಎಲ್ಲ ಕನ್ನಡ ಜನತೆ ಸುಧಿ ಅವರಿಗೆ ಸರಿಯಾದಂತ ರೀತಿಯಲ್ಲಿ ಸುದೀಪ್ ಸರ್ ಕ್ಲಾಸ್ ತಗೊಳ್ಳೇಬೇಕು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಈಗ ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇದೆ, ಸುಧಿ ಅವರಿಗೆ ಸರಿಯಾದಂತ ರೀತಿಯಲ್ಲಿ ಕ್ಲಾಸ್ ತಗೊಂಡಿದ್ದಾರೆ. ಪ್ರೋಮೋದಲ್ಲಿ ಸುದೀಪ್ ಸರ್ ಕ್ಲಾಸ್ ತಗೊಳ್ತಾ ಇದ್ರೆ ಸುಧಿ ಅವರು ಕೈ ಕೊಟ್ಕೊಂಡು ನಿಂತ್ಕೊಂಡಿದ್ದಾರೆ. ಅಂಡ್ ಏನು ಎಪಿಸೋಡ್ ನಲ್ಲಿ ಮನೆಯಲ್ಲಿದ್ದಂತಹ ಸೂರಜ್, ಧ್ರುವಂತು, ಉಳಿದಂತ ಕಂಟೆಸ್ಟೆಂಟ್ಗಳು ಸುಧಿ ಅವ್ರು ಮಾಡಿದ ತಪ್ಪು, ನೀವು ರಾಂಗ್ ಆಗಿ ಮಾತಾಡಿದ್ರಿ ರಕ್ಷಿತಾ ಶೆಟ್ಟಿ ಹತ್ರ ಅಂತ ಹೋಗಿ ಎಲ್ಲಾರು ಹೇಳಕ್ ಟ್ರೈ ಮಾಡಿದ್ರು.
ಅಂಡ್ ಈವನ್ ಅಶ್ವಿನಿ ಗೌಡ ಹತ್ರ ಸಹ ಮನೆ ಕಂಟೆಸ್ಟೆಂಟ್ ಗಳಿದ್ರು. ಆ ಒಂದು ವಿಚಾರದಲ್ಲಿ ಬೆಡ್ರೂಮ್ ಅಲ್ಲಿ ಏನ್ ಡಿಸ್ಕಷನ್ ಆಯ್ತು ಮತ್ತೆ ಹಾಲ್ ಅಲ್ಲಿ ಏನ್ ಡಿಸ್ಕಷನ್ ಆಯ್ತು, ಈ ಒಂದು ವಿಚಾರವಾಗಿ ಸುಧಿ ಅವ್ರು ಹೋಗ್ಬಿಟ್ಟು ಇನ್ ಕೇಸ್ ಏನಾದ್ರೂ ಕಿಚ್ಚನ ಪಂಚಾಯತಿಯಲ್ಲಿ ಬಂದ್ರೆ ನಾನು ರಾಂಗ್ ಆಗ್ಬೋದು ಅಂತ ಅದಕ್ಕೆ ಸಾರಿ ಕೇಳ್ತೀನಿ ಅಂತ ಹೋಗ್ಬಿಟ್ಟು ಏನು ಬಾತ್ರೂಮ್ ಅಲ್ಲಿ ಸರ್ಕ್ಯಾಸ್ಟಿಕ್ ವೇ ಅಲ್ಲಿ ಸಾರಿ ಕೇಳಿದ್ರು. ಯಾರಿಗೆ? ರಕ್ಷಿತಾ ಶೆಟ್ಟಿಗೆ. ನೀವು ಟೆಲಿಕಾಸ್ಟ್ ಎಪಿಸೋಡ್ ಅಲ್ಲಿ ನೋಡಿರ್ತೀರಾ. ಅದು ನನ್ನ ತಪ್ಪಿನ ಅರಿವಾಗಿ ನಿಜವಾಗ್ಲೂ ನಾನು ತಪ್ಪು ಮಾಡಿದೆ, ಏನು ಕೋಪದ ಬರದಲ್ಲಿ ಅಥವಾ ಗೊತ್ತಿಲ್ದಿರೋ ಒಂದು ಹ್ಯಾಂಗರ್ ನಲ್ಲಿ ನಾನು ಮಾತಾಡ್ಬಿಟ್ಟು ಇದು ಬಿಗ್ ಬಾಸ್ ಮನೆ ಅಂತ ನಾನು ಅನ್ಕೊಳಕ್ ಹೋಗ್ಲಿಲ್ಲ, ಔಟ್ ಸೈಡ್ ನಾನು ಯೂಸ್ ಮಾಡೋಂಥ ಲ್ಯಾಂಗ್ವೇಜ್ ಸಡನ್ ಆಗಿ ಬಂದ್ಬಿಡ್ತು ಅಂತ ಮಾತೇಳಿ ಅವ್ರು ಕ್ಷಮಾಪಣೆ ಕೇಳಿದ್ರೆ ಇದು ದೊಡ್ಡ ಮ್ಯಾಟರ್ ಆಗಿ ಜನಗಳಿಗೂ ನೆಗೆಟಿವ್ ಆಗಿ ಕಾಣಿಸ್ತಾ ಇರ್ಲಿಲ್ಲ. ಈಗ ಸುದೀಪ್ ಸರ್ ಇಷ್ಟರ ಮಟ್ಟಿಗೆ ಕ್ಲಾಸ್ ತಗೊಳ್ಳೋಷ್ಟು ಮ್ಯಾಟರ್ ಆಗ್ತಾ ಇರ್ಲಿಲ್ಲ. ಇವ್ರು ಹೋಗ್ಬಿಟ್ಟು ಅಲ್ಲಿ ಬಾತ್ರೂಮ್ ಅಲ್ಲಿ ಸರ್ಕ್ಯಾಸ್ಟಿಕ್ ವೇಲ್ ಸಾರಿ ಕೇಳ್ತಾರೆ. ಸರ್ಕಾಸ್ಟಿಕ್ ವೇಲ್ ಸಾರಿ ಕೇಳೋದಷ್ಟೇ ಅಲ್ದಿರ ಅಲ್ಲಿ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅವರು. ಏನು ರಕ್ಷಿತಾ ಶೆಟ್ಟಿಗೆ ಸೆಡೆ ಅನ್ನೋದು ಚಿಕ್ಕ ಮಕ್ಳು ಅಂತ ಅರ್ಥ, ನಿನ್ಗೆ ಕನ್ನಡ ಹೆಂಗೂ ಬರಲ್ಲ, ನಿನ್ಗೆ ಗೊತ್ತಾಗಲ್ಲ, ನಿನ್ನ ಪರವಾಗಿ ಯಾರು ಧ್ವನಿ ಎದ್ಬಿಟ್ಟು ನಾನು ಮಾತಾಡ್ತಾ ಇರೋದು ರಾಂಗ್ ಅಂತ ಬಿಗ್ ಬಾಸ್ ಮನೇಲಿ ಮಾತಾಡ್ತಾ ಇದಾರೆ ನಿಮ್ಮ ಅಣ್ಣಂದಿರು, ಅವ್ರಿಗೂ ಸಹ ಸರಿಯಾಗಿ ಕನ್ನಡ ಗೊತ್ತಿಲ್ಲ, ಇದು ಕನ್ನಡ ಏನು ಡಿಕ್ಷನರಿಯಲ್ಲಿ ಇರೋ ಅಂತ ಅರ್ಥ ಇದು ಸೆಡೆ ಪದಕ್ಕೆ, ಅವ್ರಿಗೆ ಹೋಗ್ಬಿಟ್ಟು ಹೇಳು ಹತ್ತು ರೂಪಾಯಿ ಆಕ್ಟಿಂಗ್ ಹತ್ತು ಹತ್ತು ರೂಪಾಯಿ ಕೊಡುವಂತ ದುಡ್ಡಿಗೆ ಹತ್ತು ರೂಪಾಯಿ ಆಕ್ಟಿಂಗ್ ಮಾಡೋದಕ್ಕೆ ಹೇಳು, ಹತ್ತು ರೂಪಾಯಿ ಕೊಟ್ರೆ ನೂರು ರೂಪಾಯಿ ಆಕ್ಟಿಂಗ್ ಮಾಡೋದಕ್ಕೆ ಹೇಳ್ಬೇಡ ಅಂತ ಹೇಳ್ತಾ ಇದಾರೆ. ಅಂದ್ರೆ ಯಾವ್ದಾನ ಒಂದು ಪರ್ಸನ್ಗೆ ಯಾರಾದ್ರೂ ಏನಾದ್ರೂ ಪದ ಬಳಕೆ ಮಾಡಿ ಕೆಟ್ಟದಾಗಿ ಮಾತಾಡಿದ್ರೆ ಅಥವಾ ಏನಾದ್ರೂ ತಪ್ಪಾಗಿ ನಡ್ಕೊಂಡ್ರೆ ಬೇರೆ ವ್ಯಕ್ತಿಗಳು ಸ್ಟ್ಯಾಂಡ್ ತಗೊಳ್ಳೋದು ಮಾತಾಡೋದು ಇವರ ಇವರ ಒಂದು ವಿಚಾರದಲ್ಲಿ ಅದು ಆಕ್ಟಿಂಗ್ ಆದಂಗ ಆಗುತ್ತಂತೆ. ಹತ್ತು ರೂಪಾಯಿ ಕೊಟ್ಟಿದ್ದು ಆಕ್ಟಿಂಗ್ಗೆ ನೂರು ರೂಪಾಯಿ ಆಕ್ಟಿಂಗ್ ಮಾಡ್ದಂಗ ಆಗುತ್ತಂತೆ. ಇಂತಹ ಪದ ಬಳಕೆಗಳೆಲ್ಲ ಮಾಡಿದಾಗ ಅವರೊಂದು ಕ್ಯಾರೆಕ್ಟರ್ನ ಅವರೇ ಡೌನ್ ಮಾಡ್ಕೊಂಡಂಗ ಆಗುತ್ತೆ. ಅಂಡ್ ಸುದೀಪ್ ಸರ್ ಈ ಒಂದು ವಿಚಾರದಲ್ಲಿ ಕೇವಲ ಸುಧಿ ಅವ್ರನ್ನ ಅಷ್ಟೇ ಅಲ್ಲ, ಅಶ್ವಿನಿ ಅವ್ರನ್ನ ಅಷ್ಟೇ ಅಲ್ಲ, ಜಾನ್ವಿ ಅವ್ರನ್ನ, ರಾಶಿಕಾ ಅವ್ರನ್ನ ಮತ್ತೆ ಸೂರಜ್ ಅವ್ರನ್ನು ಸಹ ಕೇಳ್ಬೇಕಿತ್ತು ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಈ ಒಂದು ಬಾತ್ರೂಮ್ ಅಲ್ಲಿ ಏನು ಸುಧಿ ಅವರು ಸರ್ಕ್ಯಾಸ್ಟಿಕ್ ವೇ ಅಲ್ಲಿ ಹೋಗ್ಬಿಟ್ಟು ರಕ್ಷಿತಾ ಶೆಟ್ಟಿ ಹತ್ರ ತುಂಬಾ ಅಂದ್ರೆ ತುಂಬಾ ಚೀಪ್ ವೇ ಅಲ್ಲಿ ಬಿಹೇವ್ ಮಾಡಿದ್ರು ಸಾರಿ ಕೇಳೋ ಒಂದು ವಿಚಾರವಾಗಿ, ನಿನ್ನ ಅಣ್ಣಂದ್ರಿಗೆ ಹಂಡ್ರೆಡ್ ರುಪೀಸ್ ಆಕ್ಟಿಂಗ್ ಮಾಡ್ಬೇಡ ಅಂತ ಹೇಳು ಅನ್ನೋದು ಆಗಿರ್ಬೋದು, ನಿನ್ಗೆ ಕನ್ನಡ ಬರೋದಿಲ್ಲ, ನಿನ್ಗೆ ಅದ್ರ ಅರ್ಥ ಗೊತ್ತಿಲ್ಲ, ಅವ್ರು ಹೇಳಿದ್ರನ್ನೆಲ್ಲ ಕೇಳ್ಬೇಡ ಅಂತ ಸರಿ ಸಾರಿ ಮೇಡಮ್ ಸಾರಿ ಮೇಡಮ್ ಅಂತ ಬಗ್ಗೆ ಇದ್ ಮಾಡೋದಾಗಿರ್ಬೋದು. ಇದೆಲ್ಲ ನಡಿಬೇಕಾದ್ರೆ ಅಲ್ಲಿದ್ದಂತ ಕಂಡ ಈ ನಾಲ್ಕು ಕಂಟೆಸ್ಟೆಂಟ್ಗಳು ನಗ್ತಾ ಇದ್ರು, ಏನು ಹೀಯಾಳ್ಸೋ ತರ ನಗ್ತಾ ಇದ್ರು. ಸುಧಿ ಅವರೇ ನೀವು ಮಾಡಿದ ತಪ್ಪು ಕರೆಕ್ಟ್ ಆಗಿ ಸಾರಿ ಕೇಳಿ ಅಂತ ಅಲ್ಲಿ ಒಬ್ಬೇ ಒಬ್ಬ ಕಂಟೆಸ್ಟೆಂಟ್ ಸಹ ಮಾತಾಡ್ಲಿಲ್ಲ. ಜಾನ್ವಿ ಅವರಿದ್ರು, ಸೂರಜ್ ಅವರಿದ್ರು, ರಾಶಿಕಾ ಅವರಿದ್ರು, ಮತ್ತೆ ಅಶ್ವಿನಿ ಗೌಡ ಅವರಿದ್ರು. ನಾಲ್ಕು ಜನದಲ್ಲಿ ಒಬ್ಬ ಕಂಟೆಸ್ಟೆಂಟ್ಸ್ ಸಹ ಸರ್ ನೀವು ಮಾಡಿರೋ ತಪ್ಪು ಕರೆಕ್ಟ್ ಆದಂತ ರೀತಿಯಲ್ಲಿ ಅವ್ರು ಕ್ಷಮಾಪಣೆ ಕೇಳಿ ಸರ್, ಇನ್ ಕೇಸ್ ನೀವು ಕ್ಷಮಾಪಣೆ ಕೇಳದೆ ಇದ್ರು ಸುದೀಪ್ ಸರ್ ಬಂದಾಗಾದ್ರೂ ಇದ್ರ ಬಗ್ಗೆ ಮಾತಾಡೇ ಮಾತಾಡ್ತಾರೆ, ನಿಮ್ಮನ್ನ ನೀವೇ ಡೌನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಸಾರಿ ಕೇಳಿ ಅಂತ ಅವ್ರು ಹೇಳ್ಬೋದಾಯ್ತು. ಅವ್ರು ಹೇಳಿದ ಆ ಮಾತು ಏನಾದ್ರೂ ಅವ್ರು ಹೇಳಿದಿದ್ರೆ ತುಂಬಾ ಅಂದ್ರೆ ತುಂಬಾ ದೊಡ್ಡವರಾಗೋರು. ಈ ನಾಲ್ಕು ಜನ ಬೇಡ ಕಣ್ರಿ, ಅಶ್ವಿನಿ ಗೌಡ ಅವರೇ ಏನಾದ್ರೂ ನಿಜವಾಗ್ಲೂ ಇದ್ರ ಬಗ್ಗೆ ಧ್ವನಿ ಎತ್ತಿ ನೀವು ಮಾತಾಡಿದ ಸುದಿ ಸುಧಿ ಅವರೇ ತಪ್ಪು, ಹೋಗಿ ರಕ್ಷಿತಾ ಶೆಟ್ಟಿಗೆ ಸಾರಿ ಹೇಳಿ ಅಂತ ಏನಾದ್ರು ಹೇಳಿದಿದ್ರೆ ಏನ್ ಅಶ್ವಿನಿ ಗೌಡ ಅವ್ರು ಇಷ್ಟು ದಿನದ ಅಷ್ಟೆಲ್ಲ ನೆಗೆಟಿವ್ ಆಗಿದ್ರು, ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಸಹ ಪಾಸಿಟಿವ್ಸ್ ಇದೆ ಅಂತ ಜನಗಳಿಗೆ ಅನಿಸ್ತಾ ಇತ್ತು. ಸೊ ಈ ಒಂದು ವಿಚಾರದಲ್ಲಿ ಈಗರ್ಲಿ ಏನ್ ಕನ್ನಡ ಜನತೆ ಎಲ್ಲ ವೆಯ್ಟ್ ಮಾಡ್ತಾ ಇದ್ರು, ಇವ್ರಿಗೆ ಬುದ್ಧಿ ಕಲಿಸ್ಬೇಕು, ಇವ್ರಿಗೆ ಸರಿಯಾದಂತ ಪಾಠ ಹೇಳ್ಬೇಕು ಅಂತ ಆ ಒಂದು ಇನ್ಸಿಡೆಂಟ್, ಆ ಒಂದು ಸಂದರ್ಭ ಬಂದೇ ಬಂದಿದೆ. ಕಿಚ್ಚನ ಪಂಚಾಯತಿಯಲ್ಲಿ ಇವತ್ತು ಸುಧಿ ಅವ್ರಿಗೆ ಮತ್ತೆ ಅಶ್ವಿನಿ ಗೌಡ ಅವರಿಗೆ ಸರಿಯಾದಂತ ಕ್ಲಾಸ್ ತಗೊಂಡಿದ್ದಾರೆ ಸುದೀಪ್ ಸರ್. ಸುಧಿ ಅವ್ರಿಗೆ ಯಾವ ರೇಂಜ್ ಕ್ಲಾಸ್ ತಗೊಂಡಿರ ಅಂತ ಈಗಾಗಲೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ ಪ್ರೋಮೋದಲ್ಲಿ. ನೀವು ಸಹ ನನ್ನ ಕಣ್ಣಿಗೆ ಚಿಕ್ಕದಾಗಿ ಕಾಣಿಸ್ತೀರಾ, ನಾನು ನಿನ್ ಇನ್ಮೇಲಿಂದ ಅದೇ ತರ ಕರೀಲ್ಲ ಅಂತ ಹೇಳಿದ್ರು. ಸೆಡೆ ಅನ್ನೋ ಒಂದು ಮಾತು ಬಾಯಿಂದ ಬರ್ಲಿಲ್ಲ ಅಷ್ಟೇ ಸುದೀಪ್ ಸರ್ಗೆ. ನಿನ್ನನ್ನು ಸಹ ಸೆಡೆ ಅಲ್ಲ ಇನ್ಮೇಲಿಂದ ಅನ್ನೋ ತರ ಡೈರೆಕ್ಟ್ ಆಗಿ ಕೇಳಿದ್ರು. ಅಂಡ್ ಸುಧಿ ಅವ್ರು ಸಾರಿ ಹೇಳೋ ಕೋಪದಲ್ಲಿ ಮಾತು ಬಂತು ಅಂದ್ರೆ ನೀವು ಕೋಪದಲ್ಲಿ ಮಾತಾಡಿರೋ ಮಾತಲ್ಲ ಕಣ್ರಿ ಇದು, ನಿಮ್ಮ ಒಂದು ಭಾವನೆ, ನಿಮ್ಮ ಒಂದು ಏನೋ ಅವ್ರನ್ನ ನೋಡ್ತಾ ಇರೋ ವೇ ಆ ತರ ಇದೆ ಜನಗಳನ್ನ, ಅದರಿಂದ ನಿಮ್ ಬಾಯಿಂದ ಈ ಮಾತು ಬಂದಿದೆ ಅನ್ನೋ ತರ ಹೇಳಿದ್ರು. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರು ಅವ್ರದೇ ಆದಂತ ಎಕ್ಸ್ಪ್ಲನೇಷನ್ ಕೊಟ್ಟಿರ್ಬೋದು ಮೇ ಬಿ ಎಪಿಸೋಡ್ ನಲ್ಲಿ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಸುದೀಪ್ ಸರ್ ಅಶ್ವಿನಿ ಅವರಿಗೆ ಇದಕ್ಕಿಂತ ಚಿಕ್ಕವರಾಗಕ್ ಹೋಗ್ಬೇಡಿ ಅಂತ ಪದ ಬಳಕೆ ಮಾಡಿದ್ದಾರೆ, ಇದನ್ನ ಹೇಳಿದ್ದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೂ ಸಹ ಏನೋ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿರ್ತಾರೆ ಅಶ್ವಿನಿ ಗೌಡ ಅವರು. ಅಣ್ಣ ನನಗೆ ಸುಧಿ ಅವ್ರು ಅದಕ್ಕೆ ಅರ್ಥ ಇದು ಅಂತ ಹೇಳಿದ್ರು, ನನ್ಗೆ ಅದಕ್ಕೆ ಅರ್ಥ ಗೊತ್ತಿರ್ಲಿಲ್ಲ ಅಣ್ಣ, ಅದಕ್ಕೆ ನಾನು ಆ ವಿರುದ್ಧವಾಗಿ ಮಾತಾಡ್ಲಿಲ್ಲ ಅಂತ ಏನಾದ್ರೂ ಎಕ್ಸ್ಪ್ಲನೇಷನ್ ಕೊಟ್ಟೇ ಕೊಟ್ಟಿರ್ತಾರೆ. ಸೊ ಆ ಒಂದು ವಿಚಾರಕ್ಕೇನೆ ಸುದೀಪ್ ಸರ್ ತುಂಬಾ ಕೋಪ ಮಾಡ್ಕೊಂಡು ಅಶ್ವಿನಿ ಗೌಡ ಅವ್ರಿಗೂ ಸಹ ಕ್ಲಾಸ್ ತಗೊಂಡಿರ್ತಾರೆ ಅಂತ ಅನಿಸ್ತಾ ಇದೆ. ಅಂಡ್ ನಾನು ಈಗಾಗಲೇ ನಿಮ್ಗೆ ಎಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ, ಕೇವಲ ಇದೊಂದೇ ವಿಚಾರ ಅಲ್ಲ, ಅಶ್ವಿನಿ ಗೌಡ ಅವರು ಏನು ಕಾವ್ಯ ಅವ್ರ ವಿಚಾರದಲ್ಲಿ ಪದ ಬಳಕೆ ಮಾಡಿದ್ರು ಆ ವಿಚಾರ ಆಗಿರ್ಬೋದು, ಅಶ್ವಿನಿ ಗೌಡ ಅವರು ಕಳಪೆ ತಗೊಂಡು ಜೈಲ್ಗೆ ಹೋದಾಗ ಬಿಹೇವ್ ಮಾಡಿದಂತ ರೀತಿ ಆಗಿರ್ಬೋದು, ಅಂಡ್ ಸೂರಜ್ ಅವರು ಸುಧಿ ಅವರು ಕಳಪೆ ಆಗಿ ಜೈಲ್ಗೆ ಹೋಗಿರುವಂತ ಅಶ್ವಿನಿ ಗೌಡ ಅವ್ರ ಹತ್ರ ಏನು ಅವ್ರಿಗೆ ಮನೆ ತರಕಾರಿಗಳನ್ನ ಕಟ್ ಮಾಡಿ ಬೆಲ್ ಮಾಡೋದ್ರ ಮೂಲಕ ಹೋಗಿ ಕ್ಯಾಪ್ಟನ್ ಇಲ್ಲಿ ಕರ್ಸ್ಕೊಂಡು ಒಂದ್ ಇಪ್ಪತ್ತು ಸರಿ ಬಾತ್ರೂಮ್ ಹೋಗಿ ಅಂತ ಇವರೇನೆ ಅವ್ರಿಗೆ ಹಾಕೊಟ್ರು, ಇವರೇನೆ ಅವ್ರನ್ನ ಏನು ಉರಿತಾರ ಬೆಂಕಿಗೆ ಪೆಟ್ರೋಲ್ ಸುರಿದ್ರು. ಆ ಒಂದು ಆ, ಏನು ಇನ್ಸಿಡೆಂಟ್ಸ್ ನ ಕುರಿತಾಗೂ ಸಹ ಸುದೀಪ್ ಸರ್ ಕೇಳಿರ್ಬೇಕು, ಕೇಳಲೇ ಕೇಳ್ಬೇಕು ಈ ಒಂದು ಎಪಿಸೋಡ್ ನಲ್ಲಿ ಅಂತ ಎಲ್ಲ ಜನರ ಮೈ ಏನು ವಾಯ್ಸ್ ಇದೆ. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಅದೊಂಥರ ಟ್ರೆಂಡಿಂಗ್ ನಡೀತಾ ಇದೆ, ಕೇ- ಕೇಳಲೇಬೇಕು ಪ್ರಶ್ನೆ ಇದ್ರ ಕುರಿತಾಗಿ ಅಂತ. ಸೊ ಇದ್ರ ಕುರಿತಾಗಂತೂ ಸಹ ಸುದೀಪ್ ಸರ್ ಕೇಳಿದಾರೆ, ಅವ್ರಿಗೂ ಸಹ ಕ್ಲಾಸ್ ತಗೊಂಡಿದ್ದಾರೆ ಅಂತ ಮಾಹಿತಿ ತಿಳಿದು ಬರ್ತಾ ಇದೆ. ಇವತ್ತಿನ ಎಪಿಸೋಡ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಆಗ್ಬೇಡಿ. ನೀವೇ ನೀವೇನು ಈಗರ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಶ್ವಿನಿ ಅವರಿಗೆ, ಸುಧಿ ಅವರಿಗೆ, ಅಂಡ್ ಅವ್ರದೇ ಆದಂತ ಒಂದು ಗ್ಯಾಂಗ್ ಈಗ ರೆಡಿ ಆಗಿದೆಯಲ್ಲ, ಆ ಒಂದು ಗ್ಯಾಂಗ್ಗೆ ಬುದ್ಧಿ ಹೇಳ್ಬೇಕು ಸುದೀಪ್ ಸರ್, ಸರಿಯಾದಂತ ದಾರಿಯಲ್ಲಿ ಅವ್ರನ್ನ ತರಬೇಕು ಅಂತ ಏನ್ ವೆಯ್ಟ್ ಮಾಡ್ತಾ ಇದಾರ, ಆ ಸಂದರ್ಭ ಬಂದಿದೆ. ಮಿಸ್ ಮಾಡದೆ ಎಪಿಸೋಡ್ ನೋಡಿ, ಹಂಗೇನೆ ಮಿಸ್ ಮಾಡದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎವ್ರಿ ಡೇ ಏನ್ ನಡೆಯುತ್ತೆ ಟೆಲಿಕಾಸ್ಟ್ ಅಂತ ಎಪಿಸೋಡ್ಸ್ ನ ಫುಲ್ ರಿವ್ಯೂ ನನ್ನ ಚಾನಲ್ ನಲ್ಲಿ ಇದೆ, ಕಂಪ್ಲೀಟ್ ಇನ್ ಡೀಟೇಲ್ ಎಕ್ಸ್ಪ್ಲನೇಷನ್ ಇರುತ್ತೆ. ಮಿಸ್ ಮಾಡದೆ ಹೋಗ್ಬಿಟ್ಟು ಫುಲ್ ಎಪಿಸೋಡ್ ರಿವ್ಯೂಸ್ ನನ್ನ ಚಾನಲ್ ವಿಸಿಟ್ ಮಾಡಿ. ಅಂಡ್ ಕಾಪಿರೈಟ್ ಇಶ್ಯೂಸ್ ಇರೋದ್ರಿಂದ ಕೆಲವೊಂದು ತಮ್ನೇಲ್ಸ್ ನ ಎರಡು ಮೂರು ದಿನ ಆಗಿದ ತಕ್ಷಣ ಎಲ್ಲ ತಮ್ನೇಲ್ಸ್ ನ ತೆಗಿತಾ ಹೋಗ್ತಾ ಇರ್ತೀನಿ ನಾನು. ಸೊ ಎರಡು ದಿನಗಳ ಮಟ್ಟಿನ ವಿಡಿಯೋದಲ್ಲಿ ಮಾತ್ರ ತಮ್ನೇಲ್ ಇರ್ತದೆ. ಸೊ ತಮ್ನೇಲ್ ಇಲ್ಲ ಅಂದ್ ಮಾತ್ರಕ್ಕೆ ವಿಡಿಯೋ ಚೆನ್ನಾಗಿಲ್ಲ ಅಂತ ಅನ್ಕೊಳ್ಬೇಡಿ. ನೀವು ವಿಡಿಯೋಗೆ ವಿಸಿಟ್ ಮಾಡಿ ಒಂದ್ಸರಿ ನೋಡಿ, ಏನಾದ್ರೂ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಎಕ್ಸ್ಪ್ಲನೇಷನ್ ಅಲ್ಲಿ ಆಗಿರ್ಬೋದು, ಮಾತಾಡೋ ರೀತಿಯಲ್ಲಿ ಆಗಿರ್ಬೋದು ಅಂತ ನಿಮ್ಗೆ ಅನ್ಸಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತೀವಿ. ನಿಮಗೆ ಬೇಕಾಗಿರುವಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ಎಪಿಸೋಡ್ ರಿವ್ಯೂಸ್ ಆಗಿರ್ಬೋದು, ನನ್ನ ಕಡೆಯಿಂದ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, bye bye, good bye.